ನಮಸ್ಕಾರ ಮೇಷರಾಶಿಯ ಬಂಧುಗಳೇ, ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಮೇಷರಾಶಿಯವರಿಗೆ ಸಾಮಾನ್ಯ ವರ್ಷವಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಟರ್ನಿಂಗ್ ಪಾಯಿಂಟ್ ವರ್ಷ. ಯಾಕೆ ಗೊತ್ತಾ? ಮೂವತ್ತು ವರ್ಷಗಳ ನಂತರ ಶನಿ ಮಹಾತ್ಮ ನಿಮ್ಮ ರಾಶಿಗೆ ಸಾಡೆ ಸಾತಿಯನ್ನು ತರುತ್ತಿದ್ದಾನೆ. ಆದರೆ ಗಾಬರಿ ಆಗಬೇಡಿ, ಇದೇ ವರ್ಷ ದೇವಗುರು ಬೃಹಸ್ಪತಿ ತನ್ನ ಅತ್ಯಂತ ಶಕ್ತಿಯುತವಾದ ಉಚ್ಚ ಸ್ಥಾನಕ್ಕೆ ಏರುತ್ತಿದ್ದಾನೆ. ಒಂದೆಡೆ ಶನಿಯ ಪರೀಕ್ಷೆ, ಇನ್ನೊಂದೆಡೆ ಗುರುವಿನ ರಕ್ಷೆ, ಮತ್ತೊಂದೆಡೆ ರಾಹುವಿನಿಂದ ಕುಬೇರ ಯೋಗ. ಈ ಸಂಘರ್ಷದಲ್ಲಿ ನಿಮ್ಮ ಜೀವನ ಹೇಗಿರಲಿದೆ? ಹಣ, ಉದ್ಯೋಗ, ಆರೋಗ್ಯ ಮತ್ತು ಪ್ರೀತಿ ವಿಷಯದಲ್ಲಿ ಗ್ರಹಗಳು ನಿಮ್ಮ ಜಾತಕದಲ್ಲಿ ಯಾವ ಆಟವಾಡಲಿವೆ? ಹತ್ತು ಪ್ರಮುಖ ಅಧ್ಯಾಯಗಳಲ್ಲಿ ಈ ಮಹಾ ಜಾತಕವನ್ನು ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇವೆ. ಕೊನೆಯವರೆಗೂ ನೋಡಿ, ಯಾಕೆಂದರೆ ಅರ್ಧ ಮಾಹಿತಿ ಅಪಾಯಕಾರಿ. ವೀಕ್ಷಕರೇ, ಮೇಷರಾಶಿಯವರು ಎಂದರೆ ಅಗ್ನಿತತ್ವದ ರಾಜರು. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶನಿಯ ಪ್ರಭಾವದಿಂದ ನಿಮ್ಮ ಆತುರದ ಸ್ವಭಾವ ಸ್ವಲ್ಪ ಕಡಿಮೆಯಾಗಲಿದೆ. ನಿಮ್ಮಲ್ಲಿ ಒಂದು ರೀತಿಯ ಪ್ರೌಢಿಮೆ ಬರಲಿದೆ. ಈ ವರ್ಷ ನೀವು ಮೊದಲಿಗಿಂತ ಹೆಚ್ಚು ಶಿಸ್ತುಬದ್ಧರಾಗಿರುತ್ತೀರಿ. ಮಾಡಲೇಬೇಕು ಎನ್ನುವ ಹಠ ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಆದರೆ ಸಣ್ಣ ಸಣ್ಣ ವಿಷಯಕ್ಕೆ ಸಿಟ್ಟು ಬರುವ ಸಾಧ್ಯತೆ ಇದೆ. ಇದನ್ನು ನಿಯಂತ್ರಿಸದಿದ್ದರೆ ದಾಂಪತ್ಯದಲ್ಲಿ ಬಿರುಕು ಮೂಡಬಹುದು. ಈಗ ಅತ್ಯಂತ ಪ್ರಮುಖ ಭಾಗ, ಈ ವರ್ಷದ ಗ್ರಹಗಳ ಸಂಚಾರ ಹೇಗಿದೆ ನೋಡೋಣ ಬನ್ನಿ. ಗುರು ಉಚ್ಚ ಸ್ಥಾನದಲ್ಲಿ ಅಂದರೆ ಜೂನ್ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಗುರುವು ಕರ್ಕ ರಾಶಿಗೆ ಅಂದರೆ ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಗುರುವು ಉಚ್ಚ ಸ್ಥಿತಿಯಲ್ಲಿರುತ್ತಾನೆ. ಇದು ನಿಮ್ಮ ಇಡೀ ವರ್ಷದ ನೆಗೆಟಿವಿಟಿಯನ್ನು ಹೋಗಲಾಡಿಸುವ ದೊಡ್ಡ ಶಕ್ತಿ. ಇನ್ನು ರಾಹು ಗ್ರಹವನ್ನು ನೋಡುವುದಾದರೆ ರಾಹು ಹನ್ನೊಂದನೇ ಮನೆಯಲ್ಲಿ ಅಂದರೆ ಲಾಭ ಸ್ಥಾನದಲ್ಲಿ ಇರುತ್ತಾನೆ. ಇಲ್ಲಿ ರಾಹು ಇರುವುದು ಎಂದರೆ ಅದು ಅನಿರೀಕ್ಷಿಸಿದ ಧನಯೋಗ. ಇನ್ನು ಶನಿಗ್ರಹ ಹನ್ನೆರಡರಲ್ಲಿ ಶನಿ ತನ್ನ ಸಾಡೆ ಸಾತಿಯ ಮೊದಲ ಹಂತವನ್ನು ಆರಂಭಿಸುತ್ತಿದ್ದಾನೆ. ಇದು ನಿಮ್ಮನ್ನು ಕೆಲಸದಲ್ಲಿ ಹೆಚ್ಚು ಶ್ರಮ ಪಡುವಂತೆ ಮಾಡುತ್ತದೆ. ವೀಕ್ಷಕರೇ, ಗುರು ನಿಮ್ಮ ನಾಲ್ಕನೇ ಮನೆಯಲ್ಲಿ ಉಚ್ಚನಾದಾಗ ಅದು ಕೇವಲ ಮನೆ ಆಸ್ತಿ ಮಾತ್ರವಲ್ಲ, ಗೋಚಾರದಲ್ಲಿ ಒಂದು ರೀತಿಯ ಗಜಕೇಸರಿ ರಕ್ಷೆ ನೀಡುತ್ತದೆ. ನಾಲ್ಕನೇ ಮನೆಯಲ್ಲಿ ಕುಳಿತು ಗುರು ತನ್ನ ಅಮೃತ ದೃಷ್ಟಿಯಿಂದ ನಿಮ್ಮ ಎಂಟನೇ ಮನೆ ಅಂದರೆ ಆಯಸ್ಸು, ಹತ್ತನೇ ಮನೆ ಅಂದರೆ ಉದ್ಯೋಗ ಮತ್ತು ಹನ್ನೆರಡನೇ ಮನೆ ಅಂದರೆ ಶನಿಯ ಸ್ಥಾನವನ್ನು ನೋಡುತ್ತಾನೆ. ಇದರ ಅರ್ಥವೇನು? ಶನಿ ನಿಮಗೆ ತೊಂದರೆ ಕೊಡಲು ಬಂದರೂ ಗುರುವಿನ ದೃಷ್ಟಿ ನಿಮ್ಮನ್ನು ರಕ್ಷಿಸುತ್ತದೆ. ವರ್ಷದ ದ್ವಿತೀಯಾರ್ಧದಲ್ಲಿ ಸಮಸ್ಯೆ ನಿಮಗೆ ಸ್ವಲ್ಪ ಕಡಿಮೆಯಾಗಬಹುದು. ವೀಕ್ಷಕರೇ, ಹಣದ ವಿಷಯದಲ್ಲಿ ಈ ವರ್ಷ ಮ್ಯಾಜಿಕ್ ನಡೆಯಲಿದೆ. ರಾಹು ಹನ್ನೊಂದನೇ ಮನೆಯಲ್ಲಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಲಾಭೇ ಸರ್ವೇ ಗ್ರಹ ಶುಭ. ರಾಹು ಲಾಭ ಸ್ಥಾನದಲ್ಲಿದ್ದರೆ ನೀವು ಊಹಿಸಿದ ಮೂಲಗಳಿಂದ ಹಣ ಬರಲಿದೆ. ಹಳೆಯ ಹೂಡಿಕೆಗಳಿಂದ ಲಾಭ ಸಿಗಲಿದೆ. ಆನ್ಲೈನ್ ವ್ಯವಹಾರ, ಷೇರು ಮಾರುಕಟ್ಟೆ ಅಥವಾ ತಾಂತ್ರಿಕ ಕೆಲಸಗಳಲ್ಲಿ ಇರುವವರಿಗೆ ಇದು ಸುವರ್ಣಕಾಲ. ಆದರೆ ನೆನಪಿಡಿ, ಶನಿ ಹನ್ನೆರಡನೇ ಮನೆಯಲ್ಲಿದ್ದಾನೆ. ಅಂದರೆ ಬಂದ ಹಣ ನೀರಿನಂತೆ ಖರ್ಚಾಗದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರು ನಾಲ್ಕನೇ ಮನೆ ಅಂದರೆ ಸುಖ ಮತ್ತು ಆಸ್ತಿಯ ಸ್ಥಾನ. ಅಲ್ಲಿ ಗುರು ಉಚ್ಚನಾಗಿರುವುದರಿಂದ ಸ್ವಂತ ಮನೆ ಮಾಡಬೇಕು ಎನ್ನುವವರ ಕನಸು ಹಂಡ್ರೆಡ್ ಪರ್ಸೆಂಟ್ ನನಸಾಗುವ ಕಾಲ ಬಂದಿದೆ. ಹೊಸ ವಾಹನ ಖರೀದಿ ಯೋಗವಿದೆ. ಪಿತ್ರಾರ್ಜಿತ ಆಸ್ತಿ ವಿವಾದಗಳಿದ್ದರೆ ಅವು ಜೂನ್ ನಂತರ ನಿಮ್ಮ ಪರವಾಗಿ ಬಗೆಹರಿಯಲಿವೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯಲಿವೆ. ಮನೆಯ ವಾತಾವರಣ ದೇವಸ್ಥಾನದಂತೆ ಪವಿತ್ರವಾಗಲಿದೆ.
ಇನ್ನು ಮೇಷರಾಶಿಯವರ ಉದ್ಯೋಗ ಮತ್ತು ವ್ಯವಹಾರ ಭವಿಷ್ಯವನ್ನು ನೋಡುವುದಾದರೆ, ಮೇಷರಾಶಿಯ ಉದ್ಯೋಗಸ್ಥರಿಗೆ ಆರಂಭದಲ್ಲಿ ಸ್ವಲ್ಪ ಒತ್ತಡವಿರುತ್ತದೆ. ಶನಿಯು ನಿಮ್ಮನ್ನು ಪರೀಕ್ಷಿಸುತ್ತಾನೆ. ಆದರೆ ಗುರುವಿನ ದೃಷ್ಟಿ ಹತ್ತನೇ ಮನೆಯ ಮೇಲೆ ಬೀಳುವುದರಿಂದ ನಿಮಗೆ ಕೆಲಸದಲ್ಲಿ ಬಡ್ತಿ ಸಿಗುವುದು ಖಚಿತ. ನಿರುದ್ಯೋಗಿಗಳಿಗೆ ಜೂನ್ ನಂತರ ದೊಡ್ಡ ಕಂಪನಿಗಳಿಂದ ಆಫರ್ ಬರಲಿದೆ. ವ್ಯಾಪಾರಸ್ಥರಿಗೆ ಹೊಸ ಹೂಡಿಕೆಗೆ ಇದು ಸಕಾಲ. ವಿಶೇಷವಾಗಿ ಮಹಿಳೆಯರಿಗೆ ಸಂಬಂಧಿಸಿದ ಅಥವಾ ಆಹಾರಕ್ಕೆ ಸಂಬಂಧಿಸಿದ ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಕಾಣುತ್ತೀರಿ. ವೀಕ್ಷಕರೇ, ಇನ್ನು ಆರೋಗ್ಯದ ದೃಷ್ಟಿಯನ್ನು ನೋಡುವುದಾದರೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೇಗಿರಲಿದೆ ಎಂಬುದನ್ನು, ಶನಿಯ ಸಾಡೇಸಾತಿ ಮೊದಲ ಹಂತದಲ್ಲಿರುವುದರಿಂದ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಬೇಡ. ಮುಖ್ಯವಾಗಿ ಕಾಲಿನ ನೋವು, ಕಣ್ಣಿನ ಸಮಸ್ಯೆ ಅಥವಾ ಮಾನಸಿಕ ಆತಂಕ ಕಾಡಬಹುದು. ಹನ್ನೆರಡನೇ ಮನೆಯ ಶನಿಯು ನಿಮ್ಮ ನಿದ್ರೆಯನ್ನು ಕೆಡಿಸಬಹುದು. ಇದಕ್ಕೆ ಪರಿಹಾರವೆಂದರೆ ಧ್ಯಾನ ಮಾಡಿ, ವ್ಯಾಯಾಮ ಮಾಡಿ, ಯೋಗ ಮಾಡಿ. ಅತಿಯಾದ ಕೆಲಸದ ಒತ್ತಡವನ್ನು ಮೈಮೇಲೆ ಎಳೆದುಕೊಳ್ಳಬೇಡಿ. ಇನ್ನು ಮೇಷರಾಶಿಯವರ ಕುಟುಂಬ ಮತ್ತು ದಾಂಪತ್ಯ ಜೀವನವನ್ನು ನೋಡುವುದಾದರೆ, ಕುಟುಂಬದಲ್ಲಿ ಸಂತೋಷ ಇರುತ್ತದೆ. ತಾಯಿಯ ಆರೋಗ್ಯದಲ್ಲಿ ಚೇತರಿಕೆ ಕಂಡುಬರುತ್ತದೆ. ವಿವಾಹ ಆಕಾಂಕ್ಷಿಗಳಿಗೆ ಈ ವರ್ಷ ಮದುವೆ ಫಿಕ್ಸ್ ಆಗಲಿದೆ. ಉಚ್ಚ ಗುರುವಿನ ಪ್ರಭಾವದಿಂದ ನಿಮಗೆ ಬರುವ ಸಂಗಾತಿ ಅತ್ಯಂತ ಗುಣವಂತರಾಗಿರುತ್ತಾರೆ. ಮಗುವಿನ ನಿರೀಕ್ಷೆಯಲ್ಲಿರುವ ದಂಪತಿಗಳಿಗೆ ಈ ವರ್ಷ ಸಂತಾನ ಭಾಗ್ಯ ಕೂಡಿ ಬರಲಿದೆ. ವೀಕ್ಷಕರೇ, ಈಗ ಪರಿಹಾರವನ್ನು ನೋಡುವ ಮೊದಲು ಶನಿಯ ಪ್ರಭಾವವನ್ನು ನೋಡೋಣ ಬನ್ನಿ. ಈಗ ನಾವು ಈ ಭವಿಷ್ಯದ ಅತ್ಯಂತ ನಿರ್ಣಾಯಕ ಹಂತಕ್ಕೆ ಬಂದಿದ್ದೇವೆ. ಮೇಷರಾಶಿಯವರಿಗೆ ಶನಿ ಮಹಾತ್ಮ ತನ್ನ ಸಾಡೆ ಸಾತಿಯ ಮೊದಲ ಹಂತವನ್ನು ಆರಂಭಿಸುತ್ತಿದ್ದಾನೆ.
ಶನಿ ಹನ್ನೆರಡನೇ ಮನೆಯಲ್ಲಿ ಕುಳಿತಾಗ ಅದನ್ನು ವ್ಯಯ ಶನಿ ಎನ್ನುತ್ತಾರೆ. ಇದು ಸಾಮಾನ್ಯ ಸಮಯವಲ್ಲ. ಇಲ್ಲಿ ಶನಿ ನಿಮ್ಮನ್ನು ಹಣಕ್ಕಾಗಿ ಹಪಹಪಿಸುವಂತೆ ಮಾಡಬಹುದು ಅಥವಾ ಅನಗತ್ಯ ಕೋರ್ಟ್ ಕಚೇರಿ ಅಲೆದಾಟ ನೀಡಬಹುದು. ಆದರೆ ನೆನಪಿಡಿ, ಶನಿ ಎಂದರೆ ಕೇವಲ ಶಿಕ್ಷೆಯಲ್ಲ, ಅವನು ನ್ಯಾಯಾಧೀಶ. ನೀವು ಕಳೆದ ಮೂವತ್ತು ವರ್ಷಗಳಿಂದ ಮಾಡಿದ ಕರ್ಮಗಳ ಲೆಕ್ಕಾಚಾರ ಇಲ್ಲಿ ಶುರುವಾಗುತ್ತದೆ. ಈ ಸಮಯದಲ್ಲಿ ನೀವು ಯಾರಿಗಾದರೂ ಮೋಸ ಮಾಡಿದ್ದರೆ ಅಥವಾ ಅಹಂಕಾರದಿಂದ ವರ್ತಿಸಿದ್ದರೆ ಶನಿ ನಿಮ್ಮನ್ನು ನೆಲಕ್ಕೆ ತಳ್ಳುತ್ತಾನೆ. ಮುಖ್ಯವಾಗಿ ನಿಮ್ಮ ನಿದ್ರೆ ಏರುಪೇರಾಗಬಹುದು, ವಿನಾಕಾರಣ ಭಯ ಕಾಡಬಹುದು. ಆದರೆ ಇದೇ ಶನಿ ನಿಮಗೆ ವಿದೇಶ ಯೋಗವನ್ನು ಕೊಡುತ್ತಾನೆ. ನೀವು ಶಿಸ್ತಿನಿಂದ ಇದ್ದರೆ, ಸುಳ್ಳು ಹೇಳದಿದ್ದರೆ ಮತ್ತು ಸೋಮಾರಿತನವನ್ನು ಬಿಟ್ಟರೆ ಈ ಶನಿಯೇ ನಿಮ್ಮನ್ನು ಹಣ್ಣನ್ನು ಪಳಗಿಸಿದಂತೆ ಪಳಗಿಸಿ ಬಂಗಾರದಂತೆ ಹೊಳೆಯುವಂತೆ ಮಾಡುತ್ತಾನೆ. ಗುರುವಿನ ಉಚ್ಚಸ್ಥಾನ ನಿಮ್ಮನ್ನು ಕಾಪಾಡುವುದರಿಂದ ಶನಿಯ ಹೊಡೆತದ ತೀವ್ರತೆ ನಿಮಗೆ ಅಷ್ಟಾಗಿ ತಟ್ಟದು. ಆದರೆ ಎಚ್ಚರಿಕೆ ಮಾತ್ರ ಇರಲೇಬೇಕು.
ಆತ್ಮೀಯ ಮೇಷರಾಶಿಯ ವೀಕ್ಷಕರೇ, ಶನಿಯ ಪ್ರಭಾವವನ್ನು ತಗ್ಗಿಸಿ ಗುರುವಿನ ಮತ್ತು ರಾಹುವಿನ ಪೂರ್ಣ ಲಾಭ ಪಡೆಯಲು ಈ ಸರಳ ಪರಿಹಾರವನ್ನು ಮಾಡಿ. ಪ್ರತಿ ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆ ದೀಪ ಹಚ್ಚಿ ಓಂ ಶಂ ಶನೇಶ್ವರಾಯ ನಮಃ ಎಂದು ನೂರೆಂಟು ಬಾರಿ ಜಪಿಸಿ. ಗುರುವಾರ ರಾಘವೇಂದ್ರ ಸ್ವಾಮಿಗಳ ಅಥವಾ ದತ್ತಾತ್ರೇಯರ ದರ್ಶನ ಮಾಡಿ. ರಾಹುವಿನ ಲಾಭಕ್ಕಾಗಿ ಪಕ್ಷಿಗಳಿಗೆ ಧಾನ್ಯವನ್ನು ಹಾಕಿ. ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ ಅಥವಾ ಓದಿಗೆ ಸಹಾಯ ಮಾಡಿ. ನೋಡಿದ್ರಲ್ಲ ಮೇಷರಾಶಿಯ ಬಂಧುಗಳೇ, ಮೇಷರಾಶಿಯವರು ಎರಡು ಸಾವಿರದ ಇಪ್ಪತ್ತಾರು ಸವಾಲುಗಳ ನಡುವೆ ಸಾಧನೆಯ ಶಿಖರ ಏರಿಸುವ ವರ್ಷ. ಶನಿಗೆ ಹೆದರಬೇಡಿ, ಧರ್ಮದ ಹಾದಿಯಲ್ಲಿ ನಡೆಯಿರಿ. ನಿಮ್ಮ ಈ ವರ್ಷ ಶುಭವಾಗಿರಲಿ ಎಂದು ನಾವು ಆಶಿಸುತ್ತೇವೆ. ವೀಕ್ಷಕರ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ಕೂಡಲೇ ಈ ವಿಡಿಯೋಗೆ Like ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನುಳಿದ ರಾಶಿ ಭವಿಷ್ಯಕ್ಕಾಗಿ ನಮ್ಮ ರಾಶಿ ಮಿತ್ರ ಚಾನಲ್ಗೆ Subscribe ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.